Hi friends, ನಮಸ್ತೆ. Welcome to J K Properties Mysuru YouTube channel. ನೀವು ನೋಡ್ತಿರೋಂಥ ಮನೆ twenty thirty north facing duplex house, sale in Vijayanagar four stage. ಇದು ವಿಜಯನಗರದಲ್ಲಿ ಪ್ರೈಮ್ ಲೊಕೇಶನ್ ಅಂತ ರಾಜು ಕಾರ್ನರ್, ನಿಯರ್ ರಾಜು ಕಾರ್ನರ್ ಹತ್ರ ಇರುತ್ತೆ. ಹಾಗೆ ಈ ಮನೆಗೆ ಕಂಪ್ಲೀಟ್ ಟೀಕ್ ಯೂಸ್ ಮಾಡಿದ್ದಾರೆ. ಫ್ಲೋರಿಂಗ್ ಬಂದು ಗ್ರಾನೈಟ್ ಫ್ಲೋರಿಂಗ್. ಇದು ಒಂದು ಸ್ಪೇಷಿಯಸ್ ಅಂತ hall with T V cabinet and ನೀವು ನೋಡ್ಬೋದು ಪೂಜಾ room and as per vastu Italian kitchen. ಹಿಂದೆ ಹೋದರೆ ಯುಟಿಲಿಟಿ ಸ್ಪೇಸ್. ಹಾಗೆ ಇದು ನಾರ್ತ್ ಫೇಸಿಂಗ್ ನಾರ್ತ್ ಡೋರ್. ಹಾಗೆ ಕೆಳಗಡೆ ನಿಮಗೊಂದು ಗೆಸ್ಟ್ ರೂಮ್ ಕೂಡ ಇದೆ. Guest room with wardrobes up to ceil ceiling ತನಕ ಇದೆ. ಈ ಪ್ರಾಪರ್ಟಿ ಬಂದು ಪ್ರೈಮ್ ಲೊಕೇಶನಲ್ಲಿದೆ. ನಿಮಗೆ ಕೆಳಗಡೆ ಬಂದರೆ ಒಂದು ಕಾಮನ್ ಬಾತ್ರೂಮ್. ಹಾಗೆ ಫಸ್ಟ್ ಫ್ಲೋರ್ಗೆ ಹೋದರೆ ನಿಮಗೆ two B H K with attached bathroom, like master bedrooms. ನಿಮಗೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಚಿಕ್ಕದಾದಂಥ ವರ್ಕಿಂಗ್ ಟೇಬಲ್, ಸ್ಪೇಸಸ್ ಅಂತ ಫ್ಯಾಮಿಲಿ ಹಾಲ್ ಆ್ಯಂಡ್ ಒಂದು ಮಾಸ್ಟರ್ ಬೆಡ್ರೂಮ್ಸ್. ಈ ಮನೆ ಕಂಪ್ಲೀಟ್ ಟೀಕ್ ಯೂಸ್ ಮಾಡಿದ್ದಾರೆ, ವಿತ್ ಅಟ್ಯಾಚ್ಡ್ ಬೆಡ್ ಬಾತ್ರೂಮ್ ಕೂಡ ಇದೆ. ಪ್ರೈಸ್ ಬಂದು ನೈಂಟಿ ಟು ಲ್ಯಾಕ್ಸ್ ನೆಗೋಷಿಯಬಲ್. ಹಾಗೆ ಇಲ್ಲೊಂದು ಸ್ಪೇಷಸ್ ಅಂತ ರೂಮ್. ಬಾಲ್ಕನಿ ಆಪೋಸಿಟ್ ನಿಮಗೆ ತರ್ಟಿ ಫಾರ್ಟಿ ಸೈಟ್ಸ್ ಬರುತ್ತೆ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಕಮರ್ಷಿಯಲ್ ಆಗಲಿ, ರೆಸಿಡೆನ್ಷಿಯಲ್ ಆಗಲಿ ಪ್ರಾಪರ್ಟೀಸ್ನ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾ ಇರ್ತಿರ್ತೀವಿ. Thank you for watching J K Properties Mysuru. More ಡೀಟೇಲ್ಸ್ಗೆ ಕಾಲ್ ಮಾಡಿ eight one nine seven seven zero seven zero zero one. Thank you.